ನರಸಿಂಹಣ್ಣ ನಾನು ಬಿ ಎನ್ ನರಸಿಂಹರಾಜು ಬಿ ಎನ್ ನರಸಿಂಹರಾಜು ನಮ್ಮ ನರಸಿಂಹಣ್ಣ ಅಲ್ವಾ ಅಲ್ಲ ಬಿ ಎನ್ ನರಸಿಂಹರಾಜು ಬಿ ಎನ್ ನರಸಿಂಹರಾಜು ಲೇಟ್ ಓ ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಮೂರ್ ಹಿಂದೆ ಮೂರು ತಿಂಗಳು ಮೂರು ಅಲ್ಲಿ ನಾಲ್ಕು ತಿಂಗಳ ಬಂತು ಸತ್ತೋಗಿದ್ರಲ್ಲ ತಿರ್ಗಾ ಮೊನ್ನೆ ಬದುಕಿದ್ರು ಏಲ ಮಣ್ಣಿಗೆ ಆ ಮಣ್ ಮುಚ್ಚಿದ್ರಲ್ಲ ಮಣ್ಣು ಮುಚ್ಚಿದ್ರು ಹಾ ತಿರ್ಗಾ ಆಮೇಲೆ ಮಣ್ಣು ಮುಚ್ಚಿ ಮುಚ್ಚಾದ್ಮೇಲೆ ತೆಗ್ದೋ ಅವಾಗ ಉಸ್ರಾಡ್ತಿತ್ತು ಮಣ್ಣು ಮುಚ್ಚಿದ್ವಲ್ಲ ಆ ತಿರ್ಗಾ ಜೆ ಸಿ ಬಿ ತಗ್ಸುದು ಹಾ ಉಸ್ರಾಡ್ತಿತ್ತು ತಿರ್ಗಾ ಮಣ್ಣೆಲ್ಲಾ ತೆಗ್ದು ಕ್ಲೀನ್ ಮಾಡಿ ಸ್ನಾನ ಮಾಡ್ಸಿ ತಿರ್ಗಾ ಚೆನ್ನಾಗ್ ಊಟ ಮಾಡ್ಕೊಂಡ್ ಎಲ್ಲಾ ಓಡಾಡ್ಕೊಂಡಿತ್ತು ತಿರ್ಗಾ ಈಗ ಬೆಳಗಿನ ಜಾವ ನಾಲ್ಕ್ ಗಂಟೆಗ್ ಪ್ರಾಣ ಹೊಲ್ಟ ತಿರ್ಗಾ ಮಣ್ ಮಾಡಿ ಜಾಸ್ತಿ ಜನ ಸೇರಂಗಿಲ್ವಲ್ಲ ಅವಾಗ ಬಾರಣಿ ಈಗ ಬಂದ್ಬಿಡ ಜಲ್ದಿಲ ಮೂರ್ನಾಕ್ ಸಲ ಅಲ್ಲ ಒಂದಿದ್ದು ತಾಳೂ ತುಪ್ಪ ಬಿಡಕ್ ಹೋದ ಮಣ್ಣಿಂಗ್ ಅಲ್ಲಾಡ್ತಾ ಇತ್ತು ಹಾ ಏನ್ ಮಣ್ಣಿಂಗ್ ಅಲ್ಲಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೊ ಜೆಜಿ ಬಿ ತರಿಸ್ತಿ ಮಣ್ಣು ತಗಸ್ತೋ ಹಾ ನೋಡ್ರಿ ಒಳ್ಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ ಬಾಳೆಹಣ್ಣು ಕಾಯಲ್ಲಾ ಹಾ ತಿಂತಾ ಐತೆ ಒಳಗಡೆ ಹಾ ಆಮೇಲೆ ಏನ ಆಮೇಲೆ ನಾನ್ ಕಥೆ ಹೇಳ್ತಾ ಇದ್ದೀನಾ ಓ ಬಾಳೆಹಣ್ಣು ಗುಂಡಿ ಮೇಲೆ ಇಕ್ಕಿರೋದು ಗುಂಡಿ ಗುಂಡಿ ಮೇಲೆ ಮಣ್ ಮುಚ್ಚಿ ಇಕ್ಕಿರೋದು Halo, <laughs> Halo. Really? Mama. Halo, ah? Mama. Halo, Mama. Really? Mama, apa satu itu ke Mama? Halo, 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 వెంకటేశ్వర మొన్న ఎవర సత మొన్న బగ ఇంకటేశ్వర మన మన వెంకటేశ్వర మండే వెంకటేశ్వర తిరుగతిరో

ಬೆಳಗುಂಬ ವೆಂಕಟೇಶ್ ನೋಡಿದಿವಿ ಅದೇ ಇದು ದಳದಾಗ ಅವ್ರಲ್ಲ ಅವ್ರ ಯಾರು ನಾನು ಈಗ ಮೊನ್ನೆ ಅಯ್ಯ ಇಲ್ವಾ ಅವರು ಸತ್ತೋಗಿದ್ರಲ್ಲ ಮೊನ್ನೆ ಮೂರ್ ತಿಂಗಳ ಹಿಂದೆ ಮೂರ್ ತಿಂಗಳು ಮೂರು ಅಲ್ಲಿ ನಾಲ್ಕು ತಿಂಗಳ ಆಗ್ತಾ ಬಂತು ಹ್ಮ್ ಸತ್ತೋಗಿದ್ರಲ್ಲ ತಿರ್ಗ ಮೊನ್ನೆ ಬದುಕಿದ್ರು ಓವರ್ ಎಲ್ಲ ಹೋಯ್ತಾ ಮಣ್ಣಿಗೆ ಹಾ ಮಣ್ಣು ಮುಚ್ಚಿದ್ರಲ್ಲ ಮಣ್ಣು ಮುಚ್ಚಿದ್ರೋ ಆ ತಿರ್ಗಾ ಆಮೇಲೆ ಮಣ್ಣು ಮುಚ್ಚಿ ಆದಮೇಲೆ ತಗದು ಅವಾಗ ಉಸರartifactIdೋ ಜಿಲ್ ಈಗ ಏನ್ ಮಾಡೋದು ಅಲ್ಲ ಮಣ್ಣು ಮುಚ್ಚಿದ್ವಲ್ಲ ಹಾ ತಿರ್ಗಾ ಜೆಸಿ ಬಿಲ್ ತಕಿಸೋದು ಹಾ ಉಸರartifactIdೋ ತಿರ್ಗಾ ಮಣ್ಣಾಗ ತೆಗ್ದು ಕ್ಲೀನ್ ಮಾಡಿ ಸ್ನಾನ ಮಾಡ್ಸಿ ತಿರ್ಗಾ ಚೆನ್ನಾಗಿ ಊಟ ಮಾಡ್ಕೊಂಡ ಎಲ್ಲಾ ಓಡಾಡ್ಕೊಂಡಿತ್ತು ಹಾ ತಿರ್ಗ ಈಗ ರಾ ಬೆಳಗಿನ್ ಜಾವ ನಾಲ್ಕ್ ಗಂಟೆಗ್ ಪ್ರಾಣ ಹೊಳ್ತಾಯ್ತ ಅಣ್ಣ ಯಾರು ಇದು ನಿಮ್ಗ್ ಉಸ್ರಾಯ್ತದ ನೋಡ್ಕೇಳ್ರಿ ಆ ನಿಮ್ಗ ನಿಮ್ಗ್ ಉಸ್ರಾಯ್ತನ ಯಾರ ನರ್ಸಿಂಹಣ್ಣ ನರಸಿಂಹಣ್ಣ ಅಲ್ಲ ನೀನ್ ಯಾವನ ನೀ ಹಿಜ್ಡ ನನ್ನ ಮಗ ನೀನು ನರಸಿಂಹಣ್ಣ ಹಿಂಗೆಲ್ಲಾ ಮಾತಾಡಲ್ಲ ನಮ್ ನರಸಿಂಹಣ್ಣ ಗೊತ್ತಾ ನರಸಿಂಹಣ್ಣ ಅದಕ್ಕೆ ನಾನು ಹೇಳ್ತಿರೋದು ನಮ್ ನರಸಿಂಹ ಈ ತರ ಮಾತಾಡಲ್ಲ ನಮ್ಮ ಅವನು ನರಸಿಂಹ ಬಿ ಎನ್ ನರಸಿಂಹರಾಜು ಬಿ ಎನ್ ನರಸಿಂಹರಾಜು ಅವ ನಮ್ ನರಸಿಂಹಣ್ಣ ಅಲ್ವಾ ಅಲ್ಲಲ್ಲ ಬಿ ಎನ್ ನರಸಿಂಹರಾಜು ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ ಬಿ ಎನ್ ನರಸಿಂಹರಾಜು ಲೇಟ್ ನರಸಿಂಹಪ್ಪ

ಆಪ್ರ ಏ ನಾನೆಲ್ಲ ಮಾಡಿರೋದು ವೆಂಕಟೇಶನ್ ಮಾಡಿರೋದು ನನ್ನ ಫೋನು ಯಾಕೆ ಉಯ್ಯಾಕ್ ಹೋಗ್ತಾರೆ ಅಲೋ ಹಾ ನಾಕ್ ತಿಂಗ್ಳಿಂದ ನಿಮ್ಮ ಅವ್ವ ಎಲ್ಲಾ ಬಂದಿದ್ರಲ್ಲಪ್ಪ ಅವ್ವ ಎಲ್ಲಾ ಮಣ್ಣಿಗೆ ಓಲಾ ಓದಿದ ಹೋಯಿದ್ವಲ್ಲ ಚಿಕಂದೂರ್ಗ್ ಹೋಯಿದವಲ್ಲಾ ಹಾ ಬಂದಿದ್ರಲ್ಲ ಬಂದೆಲ್ಲ ಆದ್ಮೇಲೆ ಮಣ್ ಮಾಡಿ ಬಂದಿದ್ದು ಅವ ತಾಲೂಕು ತುಪ್ಪ ಬಿಡಕ್ ಹೋದ ಮಣ್ ಹಿಂಗ್ ಇತ್ತು ಹಾ ಏನ್ ಮಣ್ಣಿಂಗ್ ಅಲ್ಲಾಡ್ತೈತಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ದೋ ಜೆ ಸಿ ಬಿ ತರಿಸ್ತಿ ಮಣ್ಣು ತಗುಸ್ತೋ ಹಾ ನೋಡ್ರಿ ಒಳ್ಗಡೆ ಹಣ್ಣು ಇದೆಲ್ಲ ನಾವು ಗುಂಡಿ ಮೇಲೆ ಬಾಳೆಹಣ್ಣೆಲ್ಲ ಇಕ್ ಬಂದಿದ್ವಲ್ಲ ಬಾಳೆಹಣ್ಣು ಕಾಯಲ್ಲಾ ಹಾ ತಿಂತಾ ಐತೆ ಒಳಗಡೆ ಹಾ ಆಮೇಲೆ ಏನ ಆಮೇಲೆ ನಾನ್ ಕಥೆ ಹೇಳ್ತಾ ಇದ್ದೀರಾ ಓ ಬಾಳೆಹಣ್ಣು ಗುಂಡಿ ಮೇಲೆ ಇಕ್ಕಿರೋದು ಗುಂಡಿ ಗುಂಡಿ ಮೇಲೆ ಮಣ್ಣು ಮುಚ್ಚಿ ಇಕ್ಕಿರೋದು ಒಳಗಡೆಗೆ ಎದ್ದು ಕುಗನ್ ತಕ್ಕಂತ ತಿಂತಿತ್ತ ಬಯಲ್ ಗಿಲ್ತ ನನ್ನ ನಾನು ನಾನು ನನಗೆ ಹಿಡಿದೈತೆ ನೋಡೋಣ ಮಗ ಏ ಮಗ ಅಲ್ಲಿ ಇದು ಬೆಳೆ ಬೆಳಿಗ್ಗೆ ಇದು ಹೋಟೆಲ್ ಐತೆ ಹಲೋ ಹಲೋ ಸ್ವಾಮಿ ನನಗೆ ಫೋಟೋ ನೋಡಿಲ್ಲ ಅದನ್ನೇ ಈಗ ಆಮೇಲೆ ಕಾಯಿ ಬಾಯಿ ಎಣ್ಣ ತಿಂದಿದಲ್ಲ ತಿರ್ಗ ಎಬ್ಬಸ್ನ ಕರ್ಕೊಂಡ್ ಬಂದ ಮನೆಗೆ ಓಡಾಡ್ಕೊಂಡಿತ್ತು ಮನೆಲ್ಲಾ ಪೆನ್ಶನ್ ಬಂತು ಆ ಪೆನ್ಶನ್ ತಂದಿತ್ತಪ್ಪ ರಾತ್ರಿ ಮನೆ ಕಂಡೀತ್ ಬೆಳಗಿಂದ ಹಾಲ್ ಅಂತ ಎತ್ತ ಮಕ್ಕ ನೋಡ್ತೀನಿ ಮಾಮ ಮಾತಾಡ್ತಿಲ್ಲ ಅಪ್ಪ ಹೊಸ ಮಂದಿ ಮಾ ಎರಡ್ ಮೂರ್ ತಿಂಗ್ಳಗ್ ಮಾರ್ಗಲ್ರಿ ಅಯ್ಯೋ ಅಸ ಅಲ್ಲ ಕಡೆ ನಮ್ ಅಪ್ಪಾ ಈಗ ನಮ್ಮೂರಿಗೆ ಹೇಳ್ತಿದ್ದ ಹೇಳ್ತಿದ್ದಾಳೆ ವೆಂಕಟೇಶ್ ನಮ್ ಊರಿ ಹೇಳ್ತೀನಿ ಹುಷಾರಿಗೂ ಆ ನಮ್ಮ ಅಣ್ಣರ್ಗೆ ಅಲ್ಲಿ ಅಗ್ಗೇರಿ ಮೆಡಿಕಲ್ ಕಾಲೇಜು ಫೋನ್ ಮಾಡ್ತೀನಿ ನೋಡೋಣ ವೆಂಕಟೇಶ್ ಅಲ್ಲ ಇವಾಗ ಕುಡಿಯೋರ್ ಬಿಟ್ಟಿದ ಕುಡಿಯೋದು ಕಲ್ತಿದ್ಯಾ ಈಗ ಎಂಟೂವರೆಗೆ ಮಣ್ಣು ಮಡಿಕೊಂಡಿದೀವಿ ಆಮೇಲೆ ರಾಹುಕಾಲ ಅಂತೆ ಬಂದ್ಬಿಟ್ಟು ಸೀದಾ ಮಣ್ಣ್ ಮಾಡ್ಬಿಟ್ಟಿ ಹೆಂಗೆ ಮಟನ್ ಬೇಯಿಸಿದ ಮೌಟ ಮಾಡ್ಕೊಂಡ್ ಹೋಗ್ಬಿಡ ನಾ ಮಟನ್ ಮಾಡಿಸ್ತೀವಿ ಮಟನ್ ಮಾಡಸ್ತೀನಿ ಅಯ್ಯೋ ನಿನ್ ಕಾಯ್ ನಾಕ್ಯಾ ನನಿಗಿನ್ ನನ್ಗ್ ನನ್ಗ್ ಮೊದ್ಲು ನನ್ಗ್ ಮೆಟ್ಲ ಒಡ್ಕೋಬೇಕ ನಮ್ ನಿಂತಿತ್ತು ಅಯ್ಯೋ ಅಯ್ಯೋ ಮಾತ್ರೆ ಕೊಡು ಹಲೋ ஹலோ <laughs>